ರೆಡಿ ಆದ್ರೇನ? ಇನ್ನೂ ಇಲ್ಲ, ಹೊತ್ತಾಗೈತಿ, 8:30 ಆತು. ಪರವ, ಇನ್ನೂ ಎದ್ದಾವಿಲ್ಲ ಹುಡುಗರು? ಏ, ಎಬ್ಬಿಸಿ ಬಂದೇನ್ರಿ ಅತ್ತೇರ. ಪೂರ ನಿಚ್ಚಳ ಮಾಡಿ ಮ್ಯಾ ಹೊತ್ಕೊಂಡಿರೋ ರಗ್ನ ಎಳ್ದು ಬಂದೇನಿ. ವಾ, ನೀ ರಗ್ ಎಳ್ದು ಬಂದ್ರೆ ನಿನ್ನ ಮಕ್ಳು ಎಳ್ಕೊಂಡು ಮತ್ತೆ ಮಕ್ಕೊಳಂಗಿಲ್ಲನವ? ಅಂದೆ, ಹೊಳ್ಳಿ ಮಕ್ಕೋಬೇಕನ ಮತ್ತೆ ರಗ್ ಎಳ್ಕೊಂಡು ಅಂದೆ. ಇಲ್ಲ ಬೇ, ಹೇಳ್ತೀವಿ ಹೇಳ್ತೀವಿ ಅಂತ ಅಂದ್ರೆ ರೆಡಿ ಆಗಕತ್ತಾರೇನ ಏನು ನೋಡ್ತೀನಿ. ಒಂದೆರಡು ಹಣ್ಣು, ಒಂದಿಟ್ಟು ಆರತಿ ಸಾಮಾನು ತಮ್ಮಂದಿಟ್ಟು ಇನ್ನೊಮ್ಮೆ ಕರಿತೀನಿ. ಅಂದ್ರೆ ಗೊತ್ತಾಕತಿ ಎದ್ದಾರ ಇಲ್ಲ ಅನ್ನೋದು. ನಿನ್ನ ಮಕ್ಳು ಎದ್ದು ಹೊರಗೆ ಬಂದಾಗ ಎದ್ದು ಬಂದಾರ ಅನ್ನೋದು ಗೊತ್ತಾಕತ್ ನೋಡ್ವಾ. ಅಲ್ಲಿ ತನಕನ ಗ್ಯಾರಂಟಿ ಇರಂಗಿಲ್ಲ ಅವ್ರು ಎದ್ದಾರ ಇಲ್ಲ ಅನ್ನೋದು. ಅಂದಂಗ ರುದ್ರಪ್ಪ ಇಲ್ಲಿ ಕಾಣವಲ್ಲ? ಅವ್ರಿ ಬೀದಿ ಗಣಪನ್ನ ತರ್ಬೇಕಂತೇಳಿ ಹೋಗ್ಯಾರ್ರಿ. ಬೆಳಗ್ಗೆ ಲಗುನ ಎದ್ದು ಹೋಗ್ಯಾರ ಸಜ್ಜಾಗಿ. ಹಂಗಾರ ಮನ್ಯಾನ ಗಣಪನ್ ತರೋದಿಲ್ಲನ ನೀನು, ಬೀದಿ ಗಣಪನ್ ತರಕ್ ಹೋಕ್ಕಿನ ಅಂದೆ. ಇಲ್ಲಿ ಹೇಳ, ಅಜ್ಜ ವಿಜಯ ಅದಾರಲ್ಲ, ತೊಗೊಂಬರ್ತಾರ. ಮತ್ತು ನಾನು ಹೋಗಿ ಬೀದಿ ಗಣಪನ್ ತೊಗೊಂಬಂದು ಬರ್ತೇನೆ ಅಂತ ಹೇಳಿ ಹೋಗ್ಯಾರ. ಅಷ್ಟೊತ್ತಿಗೆ ಬರ್ತಾರನ್ರಿ ಅವ್ರು. ಪರವ, ನಿನ್ನ ಮಕ್ಳು ಎದ್ದಾರಿಲ್ಲ ಅಂತೇಳಿ ನಾನು ಇನ್ನೊಂದ್ಸರಿಗೆ ಕರಿತೀನಿ. ನೀ ಏನೈತಿ ಮಾಡಾಕತ್ತಿ ಮಾಡು, ನಾನು ಅವ್ರನ್ನ ವಿಚಾರಿಸ್ಕೊಂತೇನೆ. ಹಂಗೆ ಮಾಡ್ತೇನೆ. ಇದೊಂದಿಷ್ಟು ಹಣ್ಣು ಇಟ್ಟು, ದೀಪ ಅಂತೂ ಇಟ್ಟೇನಿ, ಒಂದಿಷ್ಟು ಆರತಿ ಸಾಮಾನು ತಮ್ಮಂದು ಇಡ್ತೇನೆ. ವಿಜಯ, ಅಜ್ಜಿಯ, ಎದ್ದಿರ್ನ ಇಲ್ಲ? ಇನ್ನು ಮಕ್ಕೊಂಡಿರಿ? ಒಂದು ಕೊಟ್ಪ ನ್ಯಾಯ ತೊಗೊಂಬಂದು ಸುರುಲಿನ, ಇನ್ನು ಬೆಳಕು ಕರ್ದಿಲ್ಲ ನಿಮ್ಗೆ. ವಿಜಯ, ನೀನೊಬ್ಬವನ ಬಂದಿಲ್ಲ, ಅಜಯ ಎಲ್ಲಿ?
ಯವ್ವ, ಬಂದೆ ಬಂದೆ, ಇಲ್ಲೇ ಅದೇನಿ.
ವಿಜಯ, ಈಗ 8:30 ಆಗೈತಿ, 9 ಗಂಟೆ ಅಷ್ಟೊತ್ತಿಗೆ ಗಣಪನ್ ತಂದಿಡಾಕತ್ತಲ್ಲ?
ಹ್ಞೂ ಬೇವ, ಬಾ ದೂರ ಇಲ್ಲ, ಇಲ್ಲೇ ಗುಡ್ಯಾಗ ಅದಾವು ಗಣಪ. ಹಿಂಗ್ ಹೋದರೆ ಹಿಂಗ್ ಬರ್ತೇವಿ.
ಹ್ಞೂ, ಆತಾತ್, ಲಘು ಹೋಗಿ ತೊಗೊಂಬರ್ರಿ. ಏ ಪರವ, ಪರವ, ಗಣಪನ್ ತಂದು ಬಾರಿ ಹುಡುಗರು ಲಗುನ. ಅಯ್ಯಯ್ಯ, ಒಳಗೆ ತಂದ ಬಿಟ್ರೆ ನಾ ವಿಜಯ ಅಜ್ಜಿಯ? ಹಾಂ, ಒಂದಿಷ್ಟು ಖಾಲಿ ನೀರು ಹಾಕಿ ಉದಂಗಡ್ಡಿ ಬೆಳಗ್ಗೆ ಒಳಗೆ ಕರ್ಕೊಂತಿದ್ನಿಲ್ಲ ನಾನು.
ಏನಾಗದಿಲ್ಲ ತಗೊಳ್ಬೇವ, ನಾವು ಜಳಕ ಮಾಡಿ ಹೋಗೇವಿ.
ಒಂದು ಹೇಳಿದ ಮಾತು ನೆಟ್ಟಗೆ ಪಾಲಿಸೋದಿಲ್ಲ ನೋಡಿ ನೀವು. ಯಾಕಲ್ಲ ಒಂದಿಟ್ಟು ಬಾಕಲ್ಲ ನಿಂತ್ಕೊಂಡು ಕರೆದ್ರಿ ಏನಾರ ಹಾಕಿತ್ತಾನೆ ನಿಮ್ಗೆ? ಹೋಗ್ಲಿ ಬಿಡು, ಬಂದೇ ಬಿಟ್ರಿ. ಅದ್ರ ಜಾಗಕ್ಕೆ ಇಡ್ರಿ ಅಲ್ಲಿ, ಅದನ್ನಾರ ಕರೆಕ್ಟಾಗಿ ಇಡ್ರಿ ಆ ಮಣಿ ಮ್ಯಾಗ.
ಹ್ಞೂ ಹ್ಞೂ ಇಡ್ತೇವೆ ತಗೋ. ವಾ, ಕರೆಕ್ಟಾಗಿ ಆಗೈತಿ ಇಲ್ಲಿ ನೋಡು ನೀ ಇಟ್ಟಿದ್ದು. ಈಗ ಹೇಳ್ಬಿಡು, ಮತ್ತೆ ಅದನ್ನ ಸರಿಸಿ ಇಡಾಕ್ ಬರ್ತೈತಿ, ಹೊಳ ಬಳಿ ಅದನ್ನ ಮುಟ್ಟಕ್ಕಾಗಲ್ಲ.
ಹಾಂ ಹಾಂ, ಸರಿಯಾಗಿ ತಗೋ, ಪೂಜೆ ಮಾಡೋಣ ಬರ್ರಿ.
ಇವ ನಿಧಾನಕ್ಕ ಸಮಾಧಾನವಾಗಿ ಆಮ್ಯಾಗ ಪೂಜೆ ಮಾಡಿದ್ರ ಆಕ್ಕಿತ್ತಿಲ್ಲ.
ಈಗ ಎಲ್ಲಾರು ಅದಿರಿ, ಪೂಜೆ ಮಾಡಿಬಿಡ್ತೇನೆ. ಆತಾತ್, ಇಷ್ಟು ಮಾತಾಡಿದ್ರಾಗ ಪೂಜೆ ಆಕತಿ, ಸುಮ್ಮನೆ ನಿಂತ್ಕೋರಿ ವಿಜಯ ಅಜ್ಜೆ. ಪರವ, ಒಂದು ಗಣಪನ ಹಾಡು ಹೇಳ್ಬಿಡುವ ಹಂಗ. ಓ ಎನ್ನು
ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓಂಕಾರನಾದದೊಲೋ ಹೇ ಗಣಪ, ಓಂಕಾರ ರೂಪ ಶ್ರೀ ಗಣಪ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ, ಕರೆದಾಗ ಓ ಎನ್ನುವ ಗಣಪ, ಮಾಯ ವಿನಾಶಕ ಮೂಷಿಕ ವಾಹನ, ಮಾತಾ ಭವಾನಿ ಪಾರ್ವತಿ ನಂದನ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣದ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹುಟ್ಟ್ಯಾನ ಶಿವಯನಗೆ ಬೇಡಿದ ವರವನ್ನು, ಕೊಟ್ಟಾನ ಶಿವಯನಗೆ ಬೇಡಿದ ವರವನ್ನು. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಯವ್ವ, ಪೂಜೆ ಎಲ್ಲ ಆತಿಲ್ಲ?
ಹಾಂ, ಆತ್ಪ.
ಯವ್ವ, ಒಂದಿಟ್ಟು ಹೊರಗೆ ಕೆಲಸ ಐತಿ, ಹೋಗಿ ಬರ್ತೇನೆ. ಹಂಗಾರೆ ಪೂಜೆ ಮುಗ್ದೈತೆ ಅಂದ್ರೆ ಹೋಗ್ಲಿ ಹೋದಿಲ್ಲ ನಾನು.
ಹ್ಞೂ, ಆತು ಆತು, ಹೋಗಿ ಬರ್ರಿ. ಇಲ್ಲ, ಮತ್ತು ನಾಷ್ಟ ಮಾಡಿ ನೀ ತಿಂದು ಹೋಗ್ಬಿಡ್ಬೇಕಿಲ್ಲ?
ನಾಷ್ಟಾ ತಿನ್ಕೊಂತ ನಿಂತ್ಕೊಂಡ್ರೆ ಲೇಟ್ ಆಕತಿ, ಹೋದವನ ಬರ್ತೇನೆ ಒಂದ್ ಅರ್ಧ ತಾಸ್ನ್ಯಾಗ.
ಆತು, ಲಘು ಬಾ. ಏ ವಿಜಯ, ನಿನಗೆ ನಾಷ್ಟ ಹಾಕೊಡ್ಲೇನ?
ಬೇಡ ಯವ್ವ, ನಾ ಆಮೇಲೆ ತಿಂತೇನೆ.
ಅತ್ತೀರ, ನಿಮ್ಗೆ ಹಾಕೊಡ್ಲೆ ನಾಷ್ಟಾನ? ಏನು ಬೇಡ ಪರವ, ಆಮೇಲೆ ತಿಂತೇನೆ ನಾನು. ಈಗಾರ ಚಾ ಕುಡ್ದು ಬಂದೇನೆಲ್ಲ, ಅದು ಯಾಕೋ ಎದಾಗ ಹುಳ್ಸುಡ್ದಂಗೆ ಆಗತ್ತವ, ದಣ ದಣ ಅಂತಂಗೆ ಆಗತ್ತೆ. ಹೌದನ್ರಿ? ಹಂಗಾರೆ ಒಂದಿಷ್ಟು ಸಕ್ರೆ ತಮ್ಮಂದು ಕೊಡ್ಲೇನ್ರಿ, ಕಮ್ಮಿ ಆಕತಿ ತಿಂದ್ರೆ? ಬ್ಯಾಡ ಬೇಡ ಪರವ, ನೀರು ಕುಡ್ದೇನಿ, ಸರಿ ಹೋಕತಿ. ನೀವು ಹೋಗಿ ನಾಷ್ಟ ಮಾಡಿ ಹೋಗು. ನೀವು ತಿಂದಿದ್ರೆ ಆಕಿತ್ತಿಲ್ರಿ ಒಂದೆರಡು ತುತ್ತು. ಅಡಿಗೆ ಅದು ಮಾಡ್ಬೇಕು, ಲೇಟ್ ಆಕತಿ. ನೀ ತಿಂದು ಹೋಗು, ತಿಂದು ಗಟ್ಟಿಯಾಗಿ ಮುಂದಿನ ಕೆಲಸ ಮಾಡಿ ಹೋಗಿ ನೀನು.
ಯವ್ವ.
ರುದ್ರಪ್ಪ, ಈಗ ಬಂದೇನಪ್ಪ, ಬಾ.
ಯವ್ವ, ಆಗ್ಲೇ ಪೂಜೆ ಮಾಡಿ ಮುಗಿಸ್ಬಿಟ್ಟಾರ, ಬರ್ಲಿಲ್ಲ ಗೊತ್ತಮ್ಮಂದಿಟ್ರ ಗಣಪನ. ನಾ ಬೀದಿ ಗಣಪನ್ ತಂದಿಡೋಷ್ಟೊತ್ತಿಗೆ ಆಗ್ಲೇ ಮನೆ ಗಣಪನ್ ತಂದಿಟ್ಬಿಟ್ಟಾರ.
ತಮ್ಮ, ಈ ಹುಡುಗರಿಗೆ ಲಗುನ ತೊಂಬ ಲಗುನ ತೊಂಬ ಅಂತ ಗಂಟು ಬಿದ್ದು ಲಗುನ ತರ್ಸ್ಯಾಳ ಪಾರವ. ಇವರು ಇನ್ನೂ ಎಷ್ಟೊತ್ತಿಗೆ ತಮ್ಮಂದು ಇಡ್ತಿದ್ರ ಏನ, ಆಕೆ ಹತ್ತಿ ಬಿದ್ದಿದ್ಲ ಅಂತೇಳಿ ಲಘು ತಮ್ಮಂದು ಗಣಪನ ಇಟ್ಟು ಹೊರಗೆ ಹೋದ್ರು ನೋಡು. ಈ ವಿಜಯ ಒಳಗದಾನ, ಅಜ್ಜ ಹೊರಗೆ ಕೆಲಸ ಐತೆ ಅಂತ ಹೋದ ನೋಡಪ್ಪ.
ಪಾರು ಎಲ್ಲಿ ಕಾಣಿಸೋವಲ್ಲ?
ಇಷ್ಟೊತ್ತು ಇದಿಲ್ಲ ತಮ್ಮ ಇಲ್ಲೇ. ನಂಗೆ ನಾಷ್ಟ ಮಾಡಿ ನಾಷ್ಟ ಮಾಡ ನಾಕತ್ತಿದ್ಲ. ನಾವಲ್ಲಿ ಬಿಡವ, ನೀವು ಹೋಗಿ ಮಾಡಿ ಹೋಗು ನಾಷ್ಟಾನ. ಮತ್ತು ನಿಂದ ಇನ್ನು ಅಡುಗೆ ಮಾಡೋದು ನೀ ತೊಗೊಂಡೆ ಅಂದ್ರೆ ತಿನ್ನಕ್ಕಾಗೋದಿಲ್ಲ ನಿನಗೆ. ಫಸ್ಟ್ ತಿಂದು ಗಟ್ಟಿಯಾಗಿ ಕೆಲಸ ಮಾಡಿ ಹೋಗ ಅಂತ ಹೇಳಿ ಕಳಿಸಿದೆ.
ಹೌದನಾ? ಬೇಷ ಅಂತೇಳಿ.
ರೀ, ಈ ಬಂದ್ರೇನ?
ಹ್ಞೂನ ಪಾರು, ಈಗ ಬಂದೆ.
ಹ್ಞೂ, ಚಲೋ ಐತೇನ್ರಿ ಬೀದಿ ಗಣಪ? ದೊಡ್ಡದೈತೆ ಸಣ್ಣದೈತೆ?
ಏ, ದೊಡ್ಡದೈತೆ ಪರ್ರು ಗಣಪ.
ಹ್ಞೂ, ಚಲೋ ಆಯ್ತು ಹೇಳ್ರಿ. ಹಂಗಾರೆ ನಿಮ್ಗೆ ನಾಷ್ಟ ಹಾಕೊಂಬರ್ಲೇನ? ತಿಂತೀರೇನ ನಾಷ್ಟಾನ?
ಏ ಒಲ್ಲೆ ಒಲ್ಲೆ, ಬೀದಿ ಗಣಪನ ಹತ್ರ ಪ್ರಸಾದ ಮಾಡಿಸಿದ್ರು, ನಾ ತಿಂದು ಬಂದೇನಿ. ನೀ ತಿಂದೇನೆ ಇಲ್ಲ?
ಹಾಂ, ತಿಂದನ್ರಿ ನಾನು. ಈಗ ತಿಂದು ಕೈ ತೊಳ್ಕೊಂಡು ಹೊರ ಬಂದೆ. ನಿಮ್ಮ ಧ್ವನಿ ಕೇಳ್ತಲ್ಲ, ಹಂಗಾರ ನೀವು ನಾಷ್ಟ ತಿಂತೀರನ ಅಂತ ಕೇಳಕ್ಕೆ ಬಂದೆ. ಹ್ಞೂ, ಆತು. ನಾನು ಸ್ವಲ್ಪ ಅಡುಗೆ ಮಾಡೋದೈತಿ. ಗೋಧಿ ಹುಗ್ಗಿಗೆ ಬೆಲ್ಲ ಹಾಕ್ಬೇಕು, ಬೆಲ್ಲ ಜಜ್ಜಿಟ್ಟು ಬಂದೇನಿ. ಹಂಗಾರ ನಾಷ್ಟ ಮಾಡಕ್ಕೆ ಹೋಲ್ರದಿಲ್ಲ ನೀವು ಅತ್ತೀರ? ನೀವು ನಿಮ್ಗೆ ಹಾಕೊಂಬರ್ಲೇನ ಒಂದಿಟ್ಟು? ಬೇಡ ತಂಗಿ, ನಾ ಆಮೇಲೆ ತಿಂತೇನೆ. ನೀವು ಹೋಗು, ನೀ ಅಡ್ಗೆ ಕೆಲಸ ನೋಡ್ಕೋ ಹೋಗು.